ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಹಿಂದಿನ ಅವಧಿಯಲ್ಲಿ 6ನೇ ತರಗತಿಯ ವಿಜ್ಞಾನದ ಅಧ್ಯಾಯಗಳನ್ನು 9ರವರೆಗೆ ನೋಡಿ ಆಗಿದೆ. ಈಗ 10ನೇ ಅಧ್ಯಾಯವಾಗಿರುವಂಥ ಚಲನೆ ಮತ್ತು ದೂರಗಳ ಅಳತೆ, ಚಲನೆ ಮತ್ತು ದೂರಗಳ ಅಳತೆ ಪಾಠವನ್ನು ನೋಡ್ಕೊತಾ ಹೋಗುವ. ಮೊದಲನೇದಾಗಿ ಇಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಮೀಟರ್ ಎಂದರೆ 100 ಸೆಂಟಿಮೀಟರ್, ಅಂದರೆ 1 ಮೀಟರ್ ಅಂತ ಹೇಳಿದರೆ ಅದು 100 ಸೆಂಟಿಮೀಟರ್ಗೆ ಸಮನಾಗಿರುತ್ತೆ. 5 ಕಿಲೋಮೀಟರ್ ಇದು ಡ್ಯಾಶ್ ಮೀಟರ್ಗಳು ಅಂತ ಕೇಳಿದ್ದಾರೆ. 5 ಕಿಲೋಮೀಟರ್ ಇದು 5000 ಮೀಟರ್ಗಳು. 1 ಕಿಲೋಮೀಟರ್ ಅಂದರೆ 1000 ಮೀಟರ್ ಆಗುತ್ತೆ. ಹಾಗಾಗಿ 5 ಕಿಲೋಮೀಟರ್ ಅಂತ ಹೇಳಿದರೆ ಅದು 5000 ಮೀಟರ್. ಆಮೇಲೆ ಉಯ್ಯಾಲೆಯಲ್ಲಿನ ಮಗುವಿನ ಚಲನೆಯು ಡ್ಯಾಶ್ ಚಲನೆ ಅಂತ ಹೇಳಿದರೆ ಆವರ್ತಕ ಚಲನೆ. ಉಯ್ಯಾಲೆಯಲ್ಲಿ ಮಗು ಆಡ್ತಾ ಇರುವುದು ಇದು ಆವರ್ತಕ ಚಲನೆಗೆ ಉದಾಹರಣೆಯಾಗುತ್ತೆ. ಆಮೇಲೆ ಹೊಲಿಗೆ ಯಂತ್ರದ ಸೂಜಿಯ ಚಲನೆ ಇದು ಕೂಡ ಆವರ್ತಕ ಚಲನೆ ಆಗುತ್ತೆ. ಆಮೇಲೆ ಬೈಸಿಕಲ್ ಚಕ್ರದ ಚಲನೆಯು ವೃತ್ತೀಯ ಚಲನೆ ಆಗುತ್ತೆ. ಇಲ್ಲಿ ಆವರ್ತಕ ಮತ್ತು ವೃತ್ತೀಯ ಚಲನೆ ಯಾವ ರೀತಿಯ ಚಲನೆಯಲ್ಲಿ ವಿಧಗಳಿವೆ ಅದರ ಬಗ್ಗೆ ಮಾಹಿತಿಯನ್ನು ಮುಂದೆ ಕೊಡ್ತಾ ಹೋಗ್ತೀನಿ. ಈಗ ಈ ಉಯ್ಯಾಲೆಯಲ್ಲಿನ ಮಗುವಿನ ಚಲನೆ ಮತ್ತು ಹೊಲಿಗೆ ಯಂತ್ರದ ಸೂಜಿಯ ಚಲನೆ ಇವೆರಡು ಆವರ್ತಕ ಚಲನೆ ಆಗ್ತವೆ. ಬೈಸಿಕಲ್ ಚಕ್ರದ ಚಲನೆ ಏನಾಗುತ್ತೆ? ವೃತ್ತೀಯ ಚಲನೆ ಆಗುತ್ತೆ. ಆಮೇಲೆ ಉದ್ದದ ಆದರ್ಶಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಆದರ್ಶಮಾನ ಒಂದು ಮಾನದಂಡವಾಗಿ ಕಾಲಿನ ಅಳತೆಯನ್ನು, ಪಾದದ ಹೆಜ್ಜೆಯನ್ನು ಬಳಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಯಾಕೆಂದರೆ ಎಲ್ಲರ ದಾಪು ಮತ್ತು ಪಾದದ ಹೆಜ್ಜೆಯ ಅಳತೆ ಸರಿಸಮಾನ ಆಗಿರೋದಿಲ್ಲ, ಅಂದರೆ ಒಂದೇ ರೀತಿ ಆಗಿರೋದಿಲ್ಲ. ಒಬ್ಬರ ಪಾದ ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ಚಿಕ್ಕ ಮಕ್ಕಳ ಪಾದ ಚಿಕ್ಕದಿರುತ್ತೆ, ದೊಡ್ಡವರ ಪಾದ ದೊಡ್ಡ ಇರುತ್ತೆ. ಈ ರೀತಿ ಆ ಒಂದು ಗಾತ್ರದ ಆಧಾರದ ಮೇಲೆ ಹೆಜ್ಜೆಯ ಅಳತೆ ಇರುತ್ತೆ. ಹಾಗಾಗಿ ಇಲ್ಲಿ ಪಾದದ ಹೆಜ್ಜೆ ಎಲ್ಲರದ್ದು ಸರಿಸಮಾನ ಆಗಿರೋದಿಲ್ಲ. ಆದ್ದರಿಂದ ಇದನ್ನು ಒಂದು ಆದರ್ಶಮಾನವಾಗಿ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಉದ್ದವನ್ನು ಅವುಗಳ ಪರಿಮಾಣದ ಏರಿಕೆಯ ಕ್ರಮದಲ್ಲಿ ಜೋಡಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ 1 ಮೀಟರ್, 1 ಸೆಂಟಿಮೀಟರ್, ಕಿಲೋಮೀಟರ್ ಮತ್ತು ಮಿಲಿಮೀಟರ್ ಅಂತ ಇದೆ. ಇದನ್ನು ಅವುಗಳ ಪರಿಮಾಣದ ಏರಿಕೆ ಕ್ರಮದಲ್ಲಿ ಬರೆದಾಗ ಮೊದಲಿಗೆ ಬರೋದು ಮಿಲಿಮೀಟರ್ ಆಗುತ್ತೆ, 1 ಮಿಲಿಮೀಟರ್, ಆಮೇಲೆ ಸೆಂಟಿಮೀಟರ್, ಮೀಟರ್, ಆಮೇಲೆ ಕಿಲೋಮೀಟರ್ ಬರುತ್ತೆ. ಮೊದಲಿಗೆ ಮಿಲಿಮೀಟರ್, ಆಮೇಲೆ ಸೆಂಟಿಮೀಟರ್, ಮೀಟರ್ ಮತ್ತು ಕಿಲೋಮೀಟರ್. ಕಿಲೋಮೀಟ್ರಲ್ಲಿ ದೊಡ್ಡದು. ಆಮೇಲೆ ರಾಧಾಳ ಮನೆ ಮತ್ತು ಅವಳ ಶಾಲೆಯ ನಡುವಿನ ಅಂತರ 3250 ಮೀಟರ್. ಈ ಅಂತರವನ್ನು ಕಿಲೋಮೀಟರ್ಗಳಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಇಲ್ಲಿ 1 ಮೀಟರ್, 1000 ಮೀಟರ್ ಅಂದರೆ 1 ಕಿಲೋಮೀಟರ್. ಇಲ್ಲಿ ಇವರು 3250 ಮೀಟರ್ ಅಂತ ಕೇಳಿದ್ದಾರೆ. ಇಲ್ಲಿ 3250 ಮೀಟರ್ ಅಂದರೆ 3.25 ಕಿಲೋಮೀಟರ್ ಆಗುತ್ತೆ. ಯಾಕಂದರೆ 1 ಕಿಲೋಮೀಟರ್ ಅಂತ ಹೇಳಿದರೆ 1000 ಮೀಟರ್. ಇಲ್ಲಿ 3000 ಮೀಟರ್ ಇರೋದ್ನಾದರೂ 3.25 ಕಿಲೋಮೀಟರ್ ಆಗುತ್ತೆ. ಈ ರೀತಿಯಾಗಿ ಯಾವುದೇ ಅಳತೆಯನ್ನು ಕಿಲೋಮೀಟರ್ಗಳಿರೋದನ್ನು ಮೀಟರ್ಗಳಲ್ಲಿ ಅಥವಾ ಮೀಟ್ರಲ್ಲಿರೋದನ್ನು ಕಿಲೋಮೀಟರ್ಗಳಲ್ಲಿ ಕೊಡುವಂಥ ಚಾನ್ಸಸ್ ಇರುತ್ತೆ.
ಒಂದು ಹೆಣಿಗೆ ಸೂಜಿಯ ಉದ್ದವನ್ನು ಅಳೆಯುವಾಗ ಸೈಕಲ್ನ ಒಂದು ಬದಿಯ ಅಳತೆ 30 ಸೆಂಟಿಮೀಟರ್ ಮತ್ತು ಇನ್ನೊಂದು ಬದಿಯ 33.1 ಸೆಂಟಿಮೀಟರ್ ಆದರೆ ಸೂಜಿಯ ಉದ್ದವೆಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸೂಜಿಯ ಉದ್ದ 33.1 ಸೆಂಟಿಮೀಟರ್ ಮೈನಸ್ 3.0 ಸೆಂಟಿಮೀಟರ್ ಅಂದರೆ ಇದು ಏನು ಆ ಒಂದು ಸೈಕಲ್ನ ಸಾರಿ ಸೈಲ್ನ ಸಾರಿ ಒಂದು ಹೆಣಿಗೆ ಸೂಜಿಯ ಉದ್ದವನ್ನು ಅಳೆಯುವಾಗ ಸೈಲ್ನ ಒಂದು ಬದಿಯ ಅಳತೆ 3.0 ಸೆಂಟಿಮೀಟರ್ ಮತ್ತು ಇನ್ನೊಂದು ಬದಿಯ 33.1 ಸೆಂಟಿಮೀಟರ್ ಆದರೆ ಆ ಸೂಜಿಯ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ಸೂಜಿಯ ಉದ್ದ 33.1 ಸೆಂಟಿಮೀಟರ್, ಅಲ್ಲಿ ಮೈನಸ್ 3.3 ಇದು ಆ ಸೈಲ್ನ ಒಂದು ಬದಿಯ ಅಳತೆಯಾಗಿದೆ. ಇದನ್ನು ಮೈನಸ್ ಮಾಡಿದರೆ ನಮಗೇನು ಬರುತ್ತೆ? 30.1 ಸೆಂಟಿಮೀಟರ್ ಬರುತ್ತೆ. ಇದು ಆ ಸೂಜಿಯ ಉದ್ದ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ಗಳ ನಡುವೆ ಇರುವ ಸಾಮ್ಯತೆ ಮತ್ತು ಭಿನ್ನತೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಸಾಮ್ಯತೆಗಳು ಅಂತ ಹೇಳಿದರೆ ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ ಚಕ್ರ ಎರಡು ವೃತ್ತಾಕಾರದ ಚಲನೆಯನ್ನು ತೋರಿಸ್ತದೆ. ಇದು ಸಾಮ್ಯತೆಯಾಗಿದೆ, ಅಂದರೆ ಹೋಲಿಕೆಯಾಗಿದೆ. ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ ಇದರ ನಡುವೆ ಇರುವಂತಹ ಹೋಲಿಕೆ ಅಂತ ಹೇಳಿದರೆ ಎರಡು ವೃತ್ತಾಕಾರದ ಚಲನೆಯನ್ನು ತೋರಿಸ್ತದೆ. ಆಮೇಲೆ ವ್ಯತ್ಯಾಸಗಳು ಅಂತ ಹೇಳಿದರೆ ಬೈಸಿಕಲ್ ಚಕ್ರವು ಸರಳರೇಖೀಯ ಚಲನೆಯಲ್ಲಿ ಇಲ್ಲಿ ಬೈಸಿಕಲ್ ಚಕ್ರವು ಸರಳರೇಖೀಯ ಚಲನೆಯಲ್ಲಿ ರಸ್ತೆಯ ಮೇಲೆ ಸ್ಥಳದಿಂದ ಸ್ಥಳಕ್ಕೆ ಚಲಿಸುತ್ತದೆ. ಆದರೆ ಸೀಲಿಂಗ್ ಫ್ಯಾನ್ ಒಂದೇ ಕಡೆ ಇದ್ದು ಚಲನೆಯನ್ನು ತೋರಿಸ್ತದೆ. ಇಲ್ಲಿ ಬೈಸಿಕಲ್ ಏನಾಗುತ್ತೆ, ಸರಳರೇಖೀಯ ಚಲನೆ ಅಂದರೆ ನೇರವಾಗಿ ರಸ್ತೆಯ ಮೇಲೆ ಚಲಿಸಿದ ಅದು ರೇಖೆಯ ಅದು ಚಲಿಸಿದ ಒಂದು ದಾರಿ ಏನಿರುತ್ತೆ ಅಂದರೆ ಸರಳರೇಖೀಯ ಚಲನೆಯಲ್ಲಿ ಇರ್ತದೆ. ರಸ್ತೆಯ ಮೇಲೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸ್ತದೆ. ಆದರೆ ಸೀಲಿಂಗ್ ಫ್ಯಾನ್ ಏನಿರುತ್ತೆ ಅಂದರೆ ಒಂದೇ ಕಡೆಗೆ ಇದ್ದು ಚಲನೆಯನ್ನು ತೋರಿಸ್ತದೆ. ಅದು ಒಂದೇ ಕಡೆಯಲ್ಲಿದ್ದು ಚಲಿಸುತ್ತೆ, ಆದರೆ ಒಂದೇ ಕಡೆಯಲ್ಲೇ ಇದ್ದು ಅದು ಚಲನೆಯನ್ನು ತೋರಿಸುತ್ತದೆ. ಇದು ಇದರ ವ್ಯತ್ಯಾಸ ಆಗಿದೆ. ಆಮೇಲೆ ಅಂತರವನ್ನು ಅಳೆಯಲು ರಬ್ಬರ್ನಂತಹ ಸ್ಥಿತಿಸ್ಥಾಪಕ ವಸ್ತುವನ್ನು ಅಳತೆ ಪಟ್ಟಿಯಂತೆ ಬಳಸಲು ನೀವು ಏಕೆ ಬಯಸುವುದಿಲ್ಲ? ಅಂತಹ ಟೇಪನ್ನು ಬಳಸಿ ಅಳೆದುದನ್ನು ಇತರರಿಗೆ ಹೇಳುವಾಗ ನೀವು ಎದುರಿಸುವ ಸಮಸ್ಯೆಗಳಾವುವು ಅಂತ ಕೇಳ್ತಾರೆ. ಇಲ್ಲಿ ರಬ್ಬರ್ ಅಂದರೆ ರಬ್ಬರ್ನ ಒಂದು ಕೂದಲಿಗೆಲ್ಲ ರಬ್ಬರನ್ನು ಹಾಕ್ತಾರಲ್ವ, ಆ ರೀತಿಯ ರಬ್ಬರ್ ಇಲ್ಲಿ ಬಳಸುವಂಥದ್ದು, ಟೇಪ್ ರೀತಿಯಲ್ಲಿರುವ ರಬ್ಬರ್. ಇಲ್ಲಿ ಸ್ಥಿತಿಸ್ಥಾಪಕ ವಸ್ತು ನಿಖರವಾದ ಮಾಪನವನ್ನು ನೀಡುವುದಿಲ್ಲ. ಇಲ್ಲಿ ಸ್ಥಿತಿಸ್ಥಾಪಕ ಅಂದರೆ ಅದು ಎಳೆದಾವಾಗ ದೊಡ್ಡದಾಗುತ್ತೆ, ಬಿಟ್ಟಾವಾಗ ಚಿಕ್ಕದಾಗುತ್ತೆ. ಈ ರೀತಿಯ ವಸ್ತು ನಿಖರವಾದ ಮಾಪನವನ್ನು ನೀಡುವುದಿಲ್ಲ, ಏಕೆಂದರೆ ಅದನ್ನು ಎಳೆದಾಗ ವಿಸ್ತರಿಸುತ್ತದೆ, ಎಳೆಯದಿದ್ದಾಗ ಉದ್ದದಲ್ಲಿ ಕಡಿಮೆಯಾಗುತ್ತದೆ. ಸ್ಥಿತಿಸ್ಥಾಪಕ ವಸ್ತುವಿನಿಂದ ಅಳೆದು ಅಳತೆಯನ್ನು ಹೇಳುವಾಗ ಅದನ್ನು ಎಳೆದು ವಿಸ್ತರಿಸಲಾಗುತ್ತದೆಯೇ ಮತ್ತು ಮತ್ತು ಎಷ್ಟು ಎಂದು ನಾವು ಹೇಳಬೇಕಾಗಿದೆ ಎಂದು ಇದು ತುಂಬ ಕಷ್ಟ. ಅಂದರೆ ಆ ವಸ್ತು ಸ್ಥಿತಿಸ್ಥಾಪಕ ಅಂದರೆ ಅದನ್ನು ಎಳೆದಾವಾಗ ದೊಡ್ಡದಾಗುತ್ತೆ. ಅಳತೆ ಮಾಡುವಾಗ ಅದನ್ನು ಎಳೆದು ದೊಡ್ಡ ಮಾಡಿದರೆ ಆಮೇಲೆ ಪುನಃ ಎಷ್ಟು ದೊಡ್ಡದು ಮಾಡಿದ್ವಿ, ಬಿಟ್ಟಾಗ ಅದು ಎಷ್ಟು ಚಿಕ್ಕದಾಯಿತು, ಅದನ್ನು ಆ ಒಂದು ವ್ಯತ್ಯಾಸವನ್ನು ಗುರುತಿಸಲಿಕ್ಕೆ ಸಾಧ್ಯ ಆಗದೇ ಇರೋ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಸ್ಥಿತಿಸ್ಥಾಪಕವಾದಂತಹ ಒಂದು ರಬ್ಬರನ್ನು ಅಳತೆ ಪಟ್ಟಿಗೆ ಅಥವಾ ಟೇಪ ರೀತಿಯಲ್ಲಿ ಅದನ್ನು ಬಳಸಲಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಮುಂದಿನ ಪ್ರಶ್ನೆ, ಆವರ್ತಕ ಚಲನೆಗೆ ಉದಾಹರಣೆಯನ್ನು ನೀಡಿ ಅಂತ ಹೇಳಿದರೆ, ಆವರ್ತಕ ಚಲನೆಗೆ ಉದಾಹರಣೆ ಉಯ್ಯಾಲೆಯ ಚಲನೆ, ಉಯ್ಯಾಲೆಯ ಮಗು ಚಲಿಸುವಂಥದ್ದು ಅದು ಆವರ್ತಕ ಚಲನೆ ಉದಾಹರಣೆ. ಆಮೇಲೆ ಗಡಿಯಾರದ ಲೋಲಕದ ಚಲನೆ, ಇದು ಕೂಡ ಆವರ್ತಕ ಚಲನೆಗೆ ಉದಾಹರಣೆಯಾಗಿದೆ. ಈ ರೀತಿ ಪ್ರಶ್ನೆ ಆಗ್ಬೋದು. ಅಂದರೆ ಆವರ್ತಕ ಚಲನೆಗೆ ಉದಾಹರಣೆ ಅಂತ ಬೇರೆ ಬೇರೆ ರೀತಿಯ ಚಲನೆಯನ್ನು ಆಪ್ಷನ್ಸ್ಗಳಲ್ಲಿ ಕೊಡಬಹುದು. ಇಲ್ಲಿ ಒಂದು ಉಯ್ಯಾಲೆಯ ಚಲನೆ, ಗಡಿಯಾರದ ಲೋಲಕ ಚಲನೆ, ಈ ರೀತಿಯ ಚಲನೆಗಳು ಆವರ್ತಕ ಚಲನೆಗೆ ಉದಾಹರಣೆಯಾಗ್ತವೆ. ಆಮೇಲೆ ಇಲ್ಲಿ ಬಂದಿರುವಂಥ ಹೆಚ್ಚುವರಿ ಪ್ರಶ್ನೆಗಳು ಅಂತ ಹೇಳಿದರೆ, ಮೆಟ್ರಿಕ್ ಪದ್ಧತಿಯನ್ನು 1790ರಲ್ಲಿ ಫ್ರೆಂಚರು ಪ್ರಾರಂಭಿಸಿದರು. ಇಲ್ಲಿ ಅಳತೆಯಲ್ಲಿ ಬಳಸುವಂಥ ಒಂದು ಮೆಟ್ರಿಕ್ ಪದ್ಧತಿ, ಇದನ್ನು 1790ರಲ್ಲಿ ಫ್ರೆಂಚರು ಆರಂಭಿಸ್ತಾರೆ. ಆಮೇಲೆ ಏಕರೂಪತೆಯ ಸಲುವಾಗಿ ವಿಶ್ವದಾದ್ಯಂತ ವಿಜ್ಞಾನಿಗಳು ಅಳತೆಯ ಆದರ್ಶ ಏಕಮಾನಗಳ ಸಮೂಹವನ್ನು ಅಂಗೀಕರಿಸಿದ್ದಾರೆ. ಪ್ರಸ್ತುತ ಬಳಸುವ ಏಕಮಾನಗಳ ಪದ್ಧತಿಯನ್ನು ಅಂತಾರಾಷ್ಟ್ರೀಯ ಏಕಮಾನಗಳ ಪದ್ಧತಿ ಅಂದರೆ International System of Units SI ಯೂನಿಟನ್ನು ಬಳಸ್ತಾರೆ. ಆ ಒಂದು ಅಂತಾರಾಷ್ಟ್ರೀಯ ಏಕಮಾನಗಳ ಪದ್ಧತಿ ಅಂತ SI ಅಥವಾ ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತ ಕರೆಯಲಾಗುತ್ತೆ. ಈ ರೀತಿಯ ಏಕರೂಪತೆಯ ಸಲುವಾಗಿ ಅಂದರೆ ವಿಶ್ವದಾದ್ಯಂತ ಒಂದೇ ರೀತಿಯ ಅಳತೆಯ ಮಾಪನ ಇರಬೇಕು ಅಂತ ವಿಜ್ಞಾನಿಗಳು ಅಳತೆಯ ಆದರ್ಶಗಳ ಏಕಮಾನದ ಸಮೂಹವನ್ನು ಅಂಗೀಕರಿಸ್ತಾರೆ. ಅದನ್ನು ಅಂತಾರಾಷ್ಟ್ರೀಯ ಏಕಮಾನಗಳ ಪದ್ಧತಿ ಅಂತ ಕರೆಯಲಾಗುತ್ತೆ. ISI mark ಇರುತ್ತಲ್ವ, ಪ್ರತಿಯೊಂದು ವಸ್ತುವಿನಲ್ಲೂ ISI ಅಂತ ಮಾರ್ಕ್ ಇರುತ್ತಲ್ವ, ಅದೇ ಇದು ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್ಸ್ ಅಂತ ಕರೆಯಲ್ಪಡುತ್ತೆ. ಆಮೇಲೆ ವಸ್ತುಗಳು ಸರಳ ರೇಖೆಯಲ್ಲಿ ಚಲಿಸುವುದನ್ನು ಸರಳ ರೇಖೀಯ ಚಲನೆ ಅಂತ ಕರೀತಾರೆ. ನೋಡಿ, ಇಲ್ಲಿ ಚಲನೆಯಲ್ಲಿರುವಂಥ ವಿಧ ಇದು ಒಂದಾಗಿದೆ. ಸರಳರೇಖೀಯ ಚಲನೆ ಅಂದರೆ ವಸ್ತುಗಳು ಸರಳ ರೇಖೆಯಲ್ಲಿ ಚಲಿಸುವುದನ್ನು ಸರಳರೇಖೀಯ ಚಲನೆ ಅಂತ. ರಸ್ತೆಯ ಮೇಲೆ ಸೈಕಲ್ ಚಲಿಸುವಂಥದ್ದು ಇದು ಸರಳರೇಖೀಯ ಚಲನೆಯಾಗಿದೆ. ಉದಾಹರಣೆಗೆ ನೇರ ರಸ್ತೆಯ ಮೇಲೆ ಚಲಿಸುತ್ತಿರುವ ವಾಹನದ ಚಲನೆ, ಪಥಸಂಚಲನದಲ್ಲಿ ಸೈನಿಕರ ಚಲನೆ ಅಥವಾ ಕಲ್ಲು ಬೀಳುವುದು, ಇವೆಲ್ಲವೂ ಏನಾಗಿದೆ, ಸರಳರೇಖೀಯ ಚಲನೆಯಾಗಿದೆ. ಆ ಕಲ್ಲು ಬೀಳುವಂಥದ್ದು ನೇರವಾಗಿ ಬೀಳುತ್ತೆ, ಅಡ್ಡ ಡೊಂಕು ಡೊಂಕು ಡೊಂಕಾಗಿ ಹೋಗೋದಿಲ್ಲ, ಅದು ನೇರವಾಗಿ ಬೀಳುತ್ತೆ. ಇದು ಸರಳರೇಖೀಯ ಚಲನೆಯ ಉದಾಹರಣೆಯಾಗುತ್ತೆ. ಆಮೇಲೆ ಕಲ್ಲೊಂದಕ್ಕೆ ದಾರವನ್ನು ಕಟ್ಟಿ ಕೈಯಿಂದ ತಿರುಗಿಸಿದಾಗ ಕಾಣುವ ಕಲ್ಲಿನ ಚಲನೆಯನ್ನು ವೃತ್ತೀಯ ಚಲನೆ ಅಂತ ಕರೆಯಲಾಗುತ್ತೆ. ಅದು ವೃತ್ತದ ರೀತಿಯಲ್ಲಿ ಚಲಿಸುತ್ತೆ, ಹಾಗಾಗಿ ಇದು ವೃತ್ತೀಯ ಚಲನೆಯಾಗಿದೆ. ಆಮೇಲೆ ನಿಗದಿತ ಬಿಂದುವಿನಿಂದ ಸಮಾನ ದೂರದಲ್ಲಿರುವಂತೆ ಚಲಿಸುವ ಚಲನೆಯು ವೃತ್ತೀಯ ಚಲನೆ. ಅಂದರೆ ಇಲ್ಲಿ ನಿಗದಿತ ಬಿಂದುವಿನಿಂದ ಒಂದು ಅದೇ ಬಿಂದುವಿನಿಂದ ಅದೇ ಸಮಾನ ದೂರದಲ್ಲಿ ಆ ಒಂದು ವೃತ್ತೀಯ ಚಲನೆ ಸಾಗುತ್ತೆ. ಆ ಬಿಂದುವಿನಿಂದ ಸಮಾನ ದೂರದಲ್ಲಿರುವಂತೆ ಆ ಒಂದು ಚಲಿಸುವುದಕ್ಕೆ ವೃತ್ತೀಯ ಚಲನೆ ಅಂತ ಕರೀತಾರೆ. ಆಮೇಲೆ ವಿದ್ಯುತ್ ಫ್ಯಾನ್ ಟ್ರೇಡುಗಳ ಮೇಲೆ ಗುರುತಿಸಿರುವ ಬಿಂದುವಿನ ಚಲನೆ ಅಥವಾ ಗಡಿಯಾರದ ಮುಳ್ಳುಗಳ ಮೇಲೆ ಗುರುತಿಸಿರುವ ಬಿಂದುವಿನ ಚಲನೆಯು ವೃತ್ತೀಯ ಚಲನೆಯ ಉದಾಹರಣೆಯಾಗಿದೆ.
ಇಲ್ಲಿ ವಿದ್ಯುತ್ ಫ್ಯಾನ್ಗಳ ಟ್ರೇಡುಗಳ ಮೇಲೆ ಒಂದು ಗುರುತಿಸಿರುವ ಬಿಂದು ಇರುತ್ತಲ್ವ, ಅದರ ಚಲನೆ, ಆಮೇಲೆ ಆ ಗಡಿಯಾರದ ಮುಳ್ಳುಗಳ ಮೇಲೆ ಗುರುತಿಸಿರುವಂತಹ ಬಿಂದುವಿನ ಚಲನೆ, ಇವೆಲ್ಲವೂ ವೃತ್ತೀಯ ಚಲನೆಗೆ ಉದಾಹರಣೆಯಾಗುತ್ತೆ. ಅಂದರೆ ವೃತ್ತದ ರೀತಿಯಲ್ಲಿ ಚಲಿಸುತ್ತಲ್ವ, ಹಾಗಾಗಿ ಅದು ವೃತ್ತೀಯ ಚಲನೆಗೆ ಉದಾಹರಣೆಯಾಗುತ್ತೆ. ಆಮೇಲೆ ಕೆಲವು ಸನ್ನಿವೇಶಗಳಲ್ಲಿ ವಸ್ತುವು ಸ್ವಲ್ಪ ಸಮಯದ ನಂತರ ತನ್ನ ಚಲನೆಯನ್ನು ಪುನರಾವರ್ತಿಸುತ್ತದೆ. ಈ ರೀತಿಯ ಚಲನೆಯನ್ನು ಆವರ್ತಕ ಚಲನೆ ಅಂತ ಕರೆಯಲಾಗುತ್ತೆ. ಇದು ಗಡಿಯಾರದ ಲೋಲಕ ಇರುತ್ತಲ್ವ ಅದು, ಆಮೇಲೆ ಉಯ್ಯಾಲೆಯಲ್ಲಿ ಆಡ್ತಾ ಇರುವಂಥ ಅವೆಲ್ಲ ಆವರ್ತಕ ಚಲನೆ. ಅಂದರೆ ಕೆಲವು ಸನ್ನಿವೇಶಗಳಲ್ಲಿ ವಸ್ತು ಸ್ವಲ್ಪ ಸಮಯದ ನಂತರ ತನ್ನ ಚಲನೆಯನ್ನು ಪುನರಾವರ್ತನೆ ಮಾಡುತ್ತೆ. ಇಲ್ಲಿ ಆ ಉಯ್ಯಾಲೆ ಕೂಡ ಪುನರಾವರ್ತನೆ ಮಾಡುತ್ತೆ, ಆ ಲೋಲಕ ಕೂಡ ಅದನ್ನು ರಿಪೀಟ್ ಮಾಡ್ತಾ ಇರುತ್ತೆ. ಇದನ್ನು ಆವರ್ತಕ ಚಲನೆ ಅಂತ ಕರೀತಾರೆ. ಉದಾಹರಣೆಗೆ ಲೋಲಕದ ಚಲನೆ, ಅತ್ಯಂತ ಚಲಿಸುತ್ತಿರುವ ಮರದ ಕೊಂಬೆ, ಉಯ್ಯಾಲೆಯಲ್ಲಿರುವ ಮಗುವಿನ ಚಲನೆ, ನಡುಗಿಸುವ ಗಿಟಾರ್ನ ನುಡಿಸುವಾಗ ಒಂದು ಗಿಟಾರ್ನ ತಂತಿ ಇರುತ್ತಲ್ವ, ಇವೆಲ್ಲವೂ ಏನಾಗುತ್ತೆ ಅಂದರೆ ಆವರ್ತಕ ಚಲನೆಗೆ ಉದಾಹರಣೆಯಾಗ್ತವೆ. ಸೊ ಫ್ರೆಂಡ್ಸ್, ಇವಿಷ್ಟು 10ನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೋತ್ತರಗಳು, ಆಮೇಲೆ ಹೆಚ್ಚುವರಿ ಪ್ರಶ್ನೋತ್ತರಗಳನ್ನು ನೀಡಿದ್ದೀನಿ. ಇದು ನಿಮಗೆ ಎಕ್ಸಾಮ್ ದೃಷ್ಟಿಗೆ ಉಪಯೋಗವಾಗುತ್ತೆ ಅಂದ್ಕೋತೀನಿ. ಇದು ನಿಮಗೆ ಉಪಯೋಗವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.